ಇಲ್ಲಿ ನಾವು ಸೇರೋದು ಉದ್ದೇಶ ಏನಪ್ಪ ಅಂದರೆ, ಇವತ್ತು ನಿನ್ನೆ ನಮ್ಮ ಏರಿಯಾ ಮಾಜಿ ನಗರಸಭೆ ಅಧ್ಯಕ್ಷ ಸದಸ್ಯರು ಅವರು ನಮ್ಮ ಬಗ್ಗೆ ಕೆಲವು ಟೀಕೆಗಳು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಈ ಹಕ್ಕುಪತ್ರಗಳು ನಮ್ಮ ವಾರ್ಡ್ ನಂಬರ್ 15 ಟಿಪ್ಪುನವ್ರಿಗೆ ಹಂಚಿಕೆ ಮಾಡಿದ್ದಾರೆ. ಸ್ಲಮ್ ಡಿಕ್ಲೇರ್ ಮಾಡಿದ್ದು MC Sudhakar Reddy ಅವರು. ಅದೇ ಟೈಮಲ್ಲಿ ಅವರು ಸೋತ್ಬಿಟ್ರು. ಮತ್ತು ಶಾಸಕರು ಅದಾದಮೇಲೆ ಮತ್ತೆ ಪಾಪ ಇವರು ಸ್ಲಮ್ ಡಿಕ್ಲೇರ್ ಮಾಡಿದ ಸುಧಾಕರ್ ಅವರು ಸೋತ್ಬಿಟ್ರು. ಅದೇ ಟೈಮ್ ಗೆದ್ದರು ಇವರು. ಮತ್ತೆ ಸ್ಟೇಟಿಗೆ ಬಂದು ಪಾಂಪ್ಲೆಟ್ ಇದು ಹಕ್ಕುಪತ್ರಗಳು ಹಂಚಿಕೆ ಮಾಡಿದ್ದಾರೆ ಅಷ್ಟೇ. ಅದಾದಮೇಲೆ ಈ ನಡುವೆ ಮತ್ತೆ ಹಕ್ಕುಪತ್ರಗಳಿಗೆ ಕೆಲವ್ರು ಅರ್ಧ ಮನೆಗಳು, ಅರ್ಧ ಟಿಪ್ಪುನವ್ರಿಗೆ ನಮ್ದು ನಾವು ಸ್ವಂತ ನಮ್ಗೆ ಸೇರಲಿಲ್ಲ, ನಮ್ಮ ಫ್ಯಾಮಿಲಿಯವ್ರಿಗೆ. ನಮಗೆ ಒಂದು 15 ಮನೆಗಳು ನಮ್ಮ ಸ್ವಂತ, ನಮಗೆ ಬಂದಿಲ್ಲ ಒಂದು ಹಕ್ಕುಪತ್ರಗಳು. ಆಮೇಲೆ ಮತ್ತೆ ಮೊನ್ನೆ ಸುಧಾಕರ್ ಗೆದ್ದ ಮೇಲೆ ನಾವು ಹೋಗಿ ಹೇಳಿದ್ಮೇಲೆ ಮತ್ತೆ ಮಾಡಿಸ್ಕೊಟ್ರು ಅವರು. ಇವಾಗ ನಿನ್ನೆ ಇವರು ಬಂದು ಹೇಳ್ತಾರೆ, ಇವಾಗ ನಾವು ಏರಿಯಾದಲ್ಲಿ ಕೌನ್ಸಿಲರ್ ಇಟ್ಕೊಂಡು ನಮ್ಗೆ ತಿಳಿದಿರ ಇವ್ರು ಹೋಗಿ ಮಾಡ್ತಾ ಇದ್ದಾರೆ ಅಂತ. ನಾವು ಮಾಡ್ತೀವಿ, ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇರೋದು ನಾವು. ನಾವೇನು ರಾಜಕೀಯ ಮಾಡ್ತಾ ಇಲ್ಲ. ಇನ್ನೊಬ್ರು ಹೋಗಿ ನಾವು ನಮ್ಗೆ ಕೊಡ್ರಿ ನಾವು ಮಾಡ್ತೀವಿ ಅಂತ ಕೇಳ್ತಾ ಇಲ್ಲ. ಅವರೇ ಬಂದು ಹೇಳಿದ್ದು ನಮಗೆ, ನಮ್ಗೆ ಹೋಗೋಕ್ಕಾಗಲ್ಲ, ನಾವು ಮನೆ ಮಕ್ಕಳು ಬಿಟ್ಟು ಹೋಗೋಕ್ಕಾಗಲ್ಲ, ಮಾಡಿಕೊಡಿ ಅಂದರು. ನಾವು ಹೋಗಿ ಕೆಲಸ ಬಿಟ್ಟು ನಮ್ಮ ಇದು ಪ್ರತಿಯೊಂದು ಬಿಟ್ಟು ನಾನು ಮತ್ತು ಇಮ್ರಾನ್ ಅವ್ರು ಹೋಗಿ ಮಾಡಿದ ನಿಜಾನೇ, ಏನು ತಪ್ಪೇನಿಲ್ಲ. ಇವರೇ ಮಾಡಬೇಕೇನೋ ಇವರು ಇದರಲ್ಲೇನು ಇದು ಹಾಕೊಂಡಿಲ್ಲ, ನಾವೇ ಮಾಡ್ಬೇಕಂತ ಏನಿಲ್ಲ. ಯಾರನ್ನ ಮಾಡ್ಬೋದು, ಪಬ್ಲಿಕ್ ಸರ್ವಿಸ್ ಮಾಡ್ತಾರೆ, ನನ್ನ ತಪ್ಪೇನಿಲ್ಲವಲ್ಲ. ಅದಕ್ಕೆ ಇವರು ಪಾಪ ಏನೋ ಹೇಳಿದ್ರು. ಮತ್ತು ಇವಾಗ ನಮ್ಗೆ ಯಾರು ಕಮಿಷನರು ಹೇಳಿಲ್ಲ ಈ ಥರ ಮಾಡ್ರಿ ಅಂತ, ಸುಧಾಕರ್ ಅವರು ಹೇಳಿಲ್ಲ. ನಾವು ಮಾಡಿದ್ದು, ನಾವು ಪಬ್ಲಿಕ್ ಹೇಳಿದ್ದು ನಮಗೆ ಸಮಸ್ಯೆ ಏನು, ನಮ್ಮ ಸಮಸ್ಯೆ ಹಿಂಗಿದೆ, ನೀವು ಮಾಡಿಕೊಡಿ, ನಮ್ಗೆ ಹೋಗೋಕ್ಕಾಗಲ್ಲ, ಆಟೋಗೆ ಹೋದ್ರೆ 50, ಬರೋಕೆ 50, 100 ರೂಪಾಯಿ ಅಲ್ಲಿ ದುಡ್ಡು ಕೊಡಬೇಕು, ಅದೆಲ್ಲ ನಾವು ಆಗಲ್ಲ ಅಂದರೆ ನಾವು ಹೋದ್ವಿ, ಕೆಲಸ ಮಾಡಿದ್ವಿ. ಇವಾಗ ಪಾಪ ಇವರು ಈ ಥರ ಟೀಕೆ ಮಾಡಿದ್ರು ನಿನ್ನೆ. ಅದರಿಂದ ಪಾಪ ಇವರೇ ಮಾಡಬೇಕನ್ನೋ ಇದೇನಿಲ್ಲ, ನಾವು ಯಾರನ್ನ ಮಾಡ್ಬೋದು ಪಬ್ಲಿಕ್ ಸರ್ವೀಸು, ಇವರೇ ಮಾಡಬೇಕನ್ನೋ ಇಲ್ಲ. ಅದಕ್ಕೆ ಇವಾಗ ಪಾಪ ನಮ್ಮ ಮೇಲೆ ನಿನ್ನೆ ಪಾಪ ಹೇಳಿದ್ರು ಅವರು, ಬಿ ಫಾರಮ್ಮು ಹೋದ ಸತಿ ಕ್ಯಾನ್ ಕೊಡಬೇಕಿತ್ತು, ಕೊಡೋಕೆ ಸುಧಾಕರ್ ರೆಡ್ಡಿನೇ ಅವ್ರಿಗೂ ಇದು ಮಾಡಿ ಮತ್ತೆ ನನಗೆ ಮುಂಚೆ ಹೇಳಿದ್ರು ಅಂತ ಆ ಥರ ಎಲ್ಲ ಮಾಡಿ ಸುಧಾಕರ್ ರೆಡ್ಡಿಯವರು ಯಾರಿಗನ ಅಲ್ಲಿ ಏರಿಯಾ ಅವರು ಯಾತ್ಕೊಳ್ಳಿ ನಾನು ಕೊಡ್ತೀನಿ ಅಂತ ಹೇಳಿದ್ದು. ನಾವು ಆವಾಗ ಹೋಗಿ ಕೇಳಿದ್ವಿ, ಅವರು ನಾನು ಕೊಡೋಕೆ ರೆಡಿ ಇದ್ರು ಪಾಪ. ಯಾಕೆಂದರೆ ಮುಂದೆ ಒಂದು ಮತ್ತೆ ಹಿಂದೆ ಒಂದು. ಇವ್ರೇನು ಹೇಳಿದ್ರು ಆವಾಗ, ನಾನು ಬಿ ಫಾರ್ಮ್ ಕೊಡ್ದಿದ್ರೆ ನಾನು ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ವಿ ಅವತ್ತು. ಬ್ಲ್ಯಾಕ್ ಮೇಲ್ ಮಾಡಿ ಸುಧಾಕರ್ ರೆಡ್ಡಿ ಅವ್ರಿಗೆ ನಮ್ಮ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವರಿಗೆಲ್ಲ ಮುಂದೆ ಕರ್ಕೊಂಡೋಗಿ ರೂಮಲ್ಲಿ ಕರ್ಕೊಂಡೋಗಿ ಕೇಳ್ಕೊಂಡಿದ್ದೀವಿ. ಏನಂತ, ಮುಂದೆ ನನ್ನ ಹೆಂಡ್ತಿ ನಿಲ್ಬೇಕು, ನನ್ನ ಹೆಂಡ್ತಿ ಬೇಕಂತ ಇದ್ದಾಳೆ, ಬಿ ಫಾರಮ್ಮು ನಾನು ಬೇಕೇ ಬೇಕು, ಇಲ್ಲಿದ್ರೆ ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂತ ಡಿಮ್ಯಾಂಡ್ ಮಾಡಿದ್ದು ಇವರು, ನಾವಲ್ಲ. ಆಮೇಲೆ ನನಗೆ ಮಾಜಿ ಸುಧಾಕರ್ ರೆಡ್ಡಿ ಅವ್ರು ಕರೆದು, ಏಯ್ ಬಿಟ್ಬೇಡಪ್ಪ, ನಾನು ಇದ್ದೀನಿ ನಿನಗೆ, ನಿನ್ಗೆ ಯಾವುದೇ ಕಾರಣಕ್ಕೆ ಭಯ ಬಿಡ್ಬೇಡ, ನಾನು ಇದ್ದೀನಿ, ಇವಾಗ ಒಂದೇ ನಮ್ಮ ಪಾರ್ಟಿನಲ್ಲಿ ಎರಡು ಪಾರ್ಟಿ ಆಗುತ್ತೆ ಬೇಡ ಅಂದಿದ್ದಕ್ಕೆ ನಾವು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಇವರೇ ಕೊಟ್ರಿ, ಆಯಿತು, ಗೆಲ್ತ್ಕೊಂಡಿವಿ. ಇವಾಗ ಇವ್ರು ಗೆದ್ದಿರೋದು ನಮ್ಮ ಪಾರ್ಟಿದಲ್ಲೇ, ಬೇರೆ ಪಾರ್ಟಿ ಇರಲ್ಲ. ಬೇರೆ ಪಾರ್ಟಿಗೆ ಹೋಗಿರೋದು ಇವರು ಗೆದ್ಕೊಂಡು. ಇವಾಗ ಇರೋದು ಪಾರ್ಟಿ ಸುಧಾಕರ್ ಪಾರ್ಟಿ ಬಿ ಫಾರಂ ಗೆದ್ದಿರೋದು ಇವರು. ಸುಮ್ಮನೆ ಸುಮ್ಮನೆ ಟೀಚರ್ಗಳು ಮಾಡಿ ಜನಗಳು ಎತ್ಕಟ್ಟೋದು ಯಾಕೆ? ಹಿಂಗೆ ಮುಸ್ಲಿಂ ಮುಸ್ಲಿಂ ಕಿತ್ಲಾಡ್ತಾರೆ ಯಾರು? ಎಲ್ಲ ಪಕ್ಷ ಕಿತ್ಲಾಡಿದ್ರು. ಮುಸ್ಲಿಂ ಮುಸ್ಲಿಮ್ಸ್ ಎಲ್ಲೂ ಯಾರು ಕಿತ್ಲಾಡಿಲ್ಲ, ಎಲ್ಲ ಚೆನ್ನಾಗಿದ್ದೀವಿ. ಕೆಲಸ ನೀವು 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 ಮಾಡಿದ್ರೆ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಆಗಿದಷ್ಟು ಕೈನಲ್ಲಿ ನೀವು ಮಾಡ್ತಾ ಇದ್ದೀರಿ, ನಾವು ನಮ್ಮ ಇದು ಇಷ್ಟ ಎಷ್ಟು ಇದಾಗುತ್ತೆ ನಾವು ಮಾಡ್ತಾ ಇದ್ದೀವಿ, ಆಯಿತಾ? ಸುಮ್ಮ ಸುಮ್ಮನೆ ಏನಂದ್ರೆ ಹೇಳಕೊಳೋದು, ಸುಮ್ಮ ಸುಮ್ಮನೆ ಜನಗಳಿಗೆ ಒಂಥರ ಮೈಂಡ್ ವಾಶ್ ಇದು ಮಾಡೋದು ಮಾಡಬಾರ್ದು. ಆ ಥರ ಏನಿದ್ರೆ ಅದು ಹೇಳಬೇಕು. ನಿಮ್ಮ ಮನೆ ಹತ್ರ ಕೆಲವ್ರು ನಾನು ಕೇಳಿದ್ದೀನಿ, ಕೇಳ್ರಿ ಬೇಕಾದ್ರೆ. ನಾನು ಕೇಳಿದ್ರೆ ಅವ್ರ ಮನೆ ಹತ್ರ ಏನಾರು ಕೆಲಸ ಕೇಳಿದ್ರೆ, ನಮ್ಮ ಮನೆ ಹತ್ರ ಬರಬೇಡ್ರಿ, ನನ್ಗೆ ಓಟ್ ಹಾಕ್ಲಿಲ್ಲ, ಯಾರು ಓಟ್ ಹಾಕಿದ್ದಾರೆ ಅವ್ರು ಕೇಳ್ರಿ ಕೆಲಸ ಅಂತ ಹೇಳ್ತಾ ಇದ್ದೀರಿ ನೀವು. ನಾವು ಆ ಥರ ಇಲ್ಲ. ನಮ್ಮ ಮನೆ ಯಾರನ್ನ ಬರಲಿ, ಯಾ ಯಾ ಎಷ್ಟೊತ್ತು ಪಾರ್ಟಿ ಯಾವ್ದನ್ನ ಆಗಲಿ ನಮ್ಗೆ ಬೇಕಾಗಿಲ್ಲ. ಯಾರನ್ನ ಬರಲಿ, ಕೆಲಸ ಕೇಳಿ ನಾವು ಮಾಡ್ತೀವಿ. ನಮ್ಮ ಕೈಲಾಗ ಸಹಾಯ ಸಹಾಯ ನಾವು ಮಾಡ್ತೀವಿ. ಆ ಪಾರ್ಟಿ ಈ ಪಾರ್ಟಿ ನಮ್ಗೆ ಬೇಕಾಗಿಲ್ಲ. ನಮ್ಗೆ ಜನ ಬೇಕು, ಜನ ಮುಖ್ಯ.
ಈಗ ಒಟ್ಟಾರೆಯಾಗಿ ಏನು ಯಾವ ಒಂದು ವಿಚಾರಕ್ಕೆ ಯಾವ ಒಂದು ವಿಚಾರ ನೀವು ಇದು ಮಾಡ್ತೀರಿ ಹೇಳಿ, ಸಬ್ಜೆಕ್ಟ್ ನೇರವಾಗಿ ಹೇಳಿ.
ಇವಾಗ ನೆನ್ನೆ ಪಾಪ ಇವರು ಅಲ್ಲಿ ಹೋಗಿ ಗಲಾಟೆ ಮಾಡಿದ್ರು ಮುನ್ಸಿಪಲ್ ಆಫೀಸಲ್ಲಿ. ಏನಂತ, ಈ ಥರ ಇಬ್ಬರು ಬ್ರೋಕರ್ಗಳಿದ್ದಾರೆ ಚಿಂತಾಮಣಿಯಲ್ಲಿ, ಟಿಪ್ಪು ನಗರದಲ್ಲಿ. ಆ ಬ್ರೋಕರ್ ಇಬ್ಬರು ಸೇರಿ ನಮ್ಗೆ ತಿಳಿದಿರ ಕಮಿಷನರು ಇದ್ರ ಹಾಕೊಂಡು ಕಮಿಷನರ್ ಕಳ್ಸಿರೋದು ಇವ್ರು ಕೆಲಸ ಮಾಡೋಕ್ಕೆ ಅಂತ. ಕಮಿಷನರ್ ತಪ್ಪು ಇದ್ರೆಲ್ಲ ಏನಿಲ್ಲ. ಕಮಿಷನರ್ ನಾವು ಹೇಳೇ ಇಲ್ಲ. ಯಾವ ಪಾಪ ಗೌರ್ಮೆಂಟ್ ಅವ್ರಿಗೂ ನಾವು ಸಂಬಂಧ ಏನು ಪಾಪ, ಅವ್ರಿಗೂ ನಾವು ಸಂಬಂಧ ಇಲ್ಲ. ನಾವು ಏರಿಯಾ ಕೆಲಸ ಮಾಡ್ತಾರೆ, ಏರಿಯಾ ನಮ್ಗೆ ಹೇಳಿದ್ರು ಈ ಥರ ಸಮಸ್ಯೆ ಇದೆ ಮಾಡಿಕೊಡಿ ಅಂತ ನಾವು ಮಾಡಿದ್ದೀವಿ ಅಷ್ಟೇ. ಅವರೇ ಮಾಡ್ಬೇಕು ಇವರೇ ಮಾಡ್ಬೇಕೇನಿಲ್ಲ. ಇದು ಭಾರತ ಸಂವಿಧಾನ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಯಾರೇ ಏನೇ ಮಾಡ್ಬೋದು, ಇವರೇ ಮಾಡ್ಬೇಕು ಅವರೇ ಮಾಡ್ಬೇಕೇನಿಲ್ಲ. ಜನಗಳು ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ, ನೀವು ಮಾಡ್ರಿ. ನಮ್ಗೆ ಓಟ್ ಹಾಕ್ಲಿಲ್ಲ, ನಾವು ಗೆಲ್ಲಿಲ್ಲ, ಆದರೂ ನಾವು ಮಾಡ್ತಾ ಇದ್ವಿ. ಯಾಕೆಂದ್ರೆ ಏನಪ್ಪ ಅಂದರೆ ನಾವು ಓಟು ನಿಮ್ಮ ವೋಟ್ ಬ್ಯಾಂಕು ಗೆಲ್ಬೇಕನ್ನೋದೇನಿಲ್ಲ. ಕೆಲಸ ಮಾಡೋದು ಯಾರು ಮಾಡಿದ್ರೆ ತಪ್ಪೇನಿಲ್ಲ ಅದರಲ್ಲಿ. ನೀವೇ ಮಾಡ್ಬೇಕನ್ನ ನಿಮ್ಮ ಇದರಲ್ಲಿ ಬರ್ಬಿಟ್ಟಿದ್ದಾರೇನು? ಏನಿಲ್ವಲ್ಲ. ಸುಮ್ಮ ಸುಮ್ಮನೆ ಏನೋ ತಿಳ್ಕೊಂಡು ನೀವು ಈ ಥರ ಹೇಳ್ಬಾರ್ದು. ಇವಾಗ ಗಲಾಟೆ ಅಂತೀರ ಟಿಪ್ಪುನವ್ರು, ಎಲ್ಲಪ್ಪ ಗಲಾಟೆ? ನಾವು ಚೆನ್ನಾಗಿದೆ ಅಣ್ಣ ಹೇಳಿ ನೋಡ್ರಿ ನಿಮ್ಮ ಜೊತೆ.
ಟಿಪ್ಪು ನಗರದಲ್ಲಿ ಯಾವುದೇ ರೀತಿ ಗಲಾಟೆ ಇಲ್ಲ.
ಇವಾಗ ನೋಡ್ರಿ, ನೀವು ನೆನ್ನೆ ಸೇರಿದ್ರಿ ಅಲ್ಲ, ನೀವು ಸೇರಿದ್ರಿ ನೆನ್ನೆ ಎಲ್ಲಿ ಮುನ್ಸಿಪಲ್ ಆಫೀಸ್ರಿ? ಯಾರಿದ್ದಿರು ಟಿಪ್ಪುನವ್ರು? ಯಾರು ಇದ್ರ? ಯಾರು ಯಾರು ಇಲ್ಲ, ನೀವು ನೀವು ಇದ್ದಿದ್ದು ಬೇರೆಯವರು. ಇಲ್ಲಿ ನೋಡ್ರಿ ಸಮಸ್ಯೆ ಎಲ್ಲ ಟಿಪ್ಪುನವ್ರದ್ದು ಇರೋದು ಇಲ್ಲಿ. ಇಲ್ಲಿ ಬೇರೆಯವ್ರು ಯಾರು ಯಾರು ಇಲ್ಲ ಇಲ್ಲಿ. ನಾವೆಲ್ಲ ಟಿಪ್ಪುನವರು ಇರೋದಿಲ್ಲ.
ನಿಮ್ಮ ಹೆಸರು ಹೇಳ್ಕೊಂಡು ಹೇಳಿ.
ನಮ್ಮ ಹೆಸರು ಮೋಹನ್ ಅಂತ. ನಾವು ಒಂದು 20-25 ವರ್ಷದಿಂದ MCS ಅವ್ರ ಪಾರ್ಟಿಯಲ್ಲಿ ನಾವು ಒಂದು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ವಿ. ಇದ್ರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಿನ್ನೆ ಒಂದು ಪ್ರೆಸ್ ಮೀಟ್ ನೋಡಿದ್ವಿ. ಏನಂತ, ನಮ್ಮ MCS ಸಾಹೇಬರು ಅವರು ಕೆಟ್ಟ ಉದ್ದೇಶಗಳು ಅವು ಇವು ಅಂತಂದರು. 2004ರ ಮುಂಚೆ ನಮ್ಮ ಟಿಪ್ಪು ನಗರದಿಂದ, ವಿನಾಯಕ ನಗರದಿಂದ ಎಲ್ಲ ಕೋಲಾರ ಸರ್ಕಲ್ಗೆ ಹೋಗ್ತಾಯಿದ್ರು ನೀರು ಬೇಕು ಅಂದರೆ. ಒಂದು ನೀರಿನ ಸೌಲಭ್ಯ ಇರಲಿಲ್ಲ, ಒಂದು UGD ಸೌಲಭ್ಯಗಳಿರಲಿಲ್ಲ, ಏನೂ ಇರಲಿಲ್ಲ. ನಮ್ಮ MCS ಸಾಹೇಬರು ಗೆದ್ದ ಮೇಲೆ ಈ 2004 ಆದಮೇಲೆ ಸ್ಲಮ್ ಡಿಕ್ಲೇರ್ ಮಾಡಿದ್ರು. ಸ್ಲಮ್ ಡಿಕ್ಲೇರ್ ಮಾಡಿದ್ಮೇಲೆ ಆಮೇಲೆ 140 ಮನೆ, 150, 140ಕ್ಕಿಂತ ಹೆಚ್ಚು, 150 ಮನೆವರೆಗೂ ಹಾಕ್ಕೊಟ್ರು. ನಮ್ಮ ಟಿಪ್ಪು ನಗರಕ್ಕೆ, ವಿನಾಯಕ್ ನಗರಕ್ಕೆ ಹಾಕ್ಕೊಟ್ರು. ಅವ್ರಿಗೆ ಆ ಉದ್ದೇಶ ಇದ್ದಿದ್ರೆ 150 ಮನೆ ಹಾಕ್ಕೊಡ್ತಾ ಇರಲಿಲ್ಲ. ಇಡೀ ಚಿಂತಾಮಣಿಯಲ್ಲೇ ಯಾರೂ ಹಾಕ್ಕೊಟ್ಟಿರ್ಲಿಲ್ಲ 150 ಮನೆ. ಇವತ್ತು ಜೀವನ ಒಂದು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ ಅಂದರೆ, ನೆಮ್ಮದಿಯಿಂದ ಮನೆಯಲ್ಲಿ ಮಲ್ಕೊತಾ ಇದ್ದಾರೆ ಅಂದರೆ, ಒಂದು MC Sudhakar ಸಾಹೇಬ್ರೆ ನಮಗೆ ಮುಖ್ಯ ಕಾರಣ ಅಂತ ನಾವು ಹೇಳೋಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀವಿ. ಎರಡನೇದೇನಂತಂದರೆ, ಇವಾಗ 140 ಕೋಟಿ ನಮ್ಮ ಈ ಹತ್ರದ ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತದೆ. UGD line ಆಗಲಿ, ರೋಡ್ ಆಗಲಿ, ಎಲ್ಲ ನಮ್ಮ MCS ಸಾಹೇಬ್ರು ಹಾಕಿರೋದು. ಮೊದಲು ಅವ್ರು ಏನು ಹಾಕಿದ್ರು, ಇವರು ಈ ಮಾಜಿ ಶಾಸಕರು ಈ ಹಿಂದೆ 10 ವರ್ಷದಲ್ಲಿ ಅವರು 10 ರೂಪಾಯಿ ಕೆಲಸ ಮಾಡಿಲ್ಲ.
10 ರೂಪಾಯಿ.
ನಮ್ಮ ವಿನಾಯಕ್ ನಗರಕ್ಕಾಗಲಿ, ನಮ್ಮ ಟಿಪ್ಪು ನಗರಕ್ಕಾಗಲಿ, ಟೋಟಲಿ ನಮ್ಮ ವಾರ್ಡ್ಗೆ ಏನು ನಮ್ಮ MCS ಸಾಹೇಬ್ರು ಮಾಡಿದಾರೋ ಅವ್ರ ಅಭಿವೃದ್ಧಿ ಬಿಟ್ಟರೆ, ಈ ಹಿಂದೆ ಮಾಜಿ ಶಾಸಕರಿದಾರಲ್ಲ, ಅವ್ರದ್ದು ಒಂದು ಚೂರು ಒಂದು ನಯ ಪೈಸೆ ಅವ್ರದ್ದು ಅಭಿವೃದ್ಧಿ ಇಲ್ಲ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ.
अब वहाँ जाको मालूम होता नहीं, ऑटो वाले को 100-100 रुपया देना, क्या की करान दे कर को हमें बोली सोची, करा को दियो, तुम्हें ना मालूम है ना कर को, इसके वास्ते ना करा रही सर।
ನಮ್ಮ ಪಾರ್ಟಿಯಲ್ಲಿ ಗೆದ್ಕೊಂಡು ಮತ್ತೆ ಬೇರೆಯವ್ರು ಸಪೋರ್ಟ್ ಮಾಡ್ಕೊಂಡವ್ರೆ ಇವರು. ನಾವು ಯಾವತ್ತೂ ಯಾವ ಪಾರ್ಟಿಗೆ ಹೋಗಲಿಲ್ಲ. ನಾವು 20 ವರ್ಷ ಇದೇ ಪಾರ್ಟಿಲಿ ಇದ್ದೀವಿ. ನೀವು ಹೇಳ್ತಾ ಇದ್ದೀರಾ, 20 ವರ್ಷದಿಂದ ಅಲ್ಲಿ ಇದ್ದೀನಿ ನಾನು, ಇದೇ ಸುಧಾಕರ್ ಮನೇಲಿ ಇದ್ದೆ, ನನಗೇನು ಮಾಡಿಲ್ಲ, ಗಲಾಟೆ ಬಿಟ್ಟಿದ್ದು. ಯಾವಾಗ ಮಾಡಿರೋದು? ನೀವು ಯಾವತ್ತು ತೀಡ್ಲೆ ಗಲಾಟೆ ಮಾಡಿಲ್ಲ. ನೀನಾಗಿ ನೀನು ಬಿ ಫಾರಂ ಕೊಡಲ್ಲ ಅಂದ್ರೆ ಆವಾಗ ಫಸ್ಟ್ ಟೈಮು ಆವಾಗ ನಮ್ಮ ಕೆಲವರು ಫ್ರೆಂಡ್ಸ್ ಇದ್ದಾರೆ ಬೇರೆ ಯಾರೋ ಇಂತಿಯಾಜ್ ಬೈ, ಚಾವಲ ಇಂತಿಯಾಜ್ ಬೈ ಅಂತ, ಮತ್ತು ನಮ್ಮ ಚಾವಲ ಯಾರು ಅವರು ಒಂದು ನಾಲ್ಕೈದು ಜನ ಬಂದು, ಇಲ್ಲಿ ಕಬಾಬ್ ಅಂಗಡಿ ಇತ್ತು ಇಲ್ಲಿ, ಅವ್ರು ಕಬಾಬ್ ಮಾಡ್ತಾಯಿದ್ರು. ಆವಾಗ ಬಂದು ಅವ್ರು ಹೇಳಿದ್ರು ಈ ಥರ ಇದೆ ಅಂತ. ಆವಾಗ ನಾವೆಲ್ಲ ಸೇರಿ ಅಲ್ಲಿ ನಮ್ಮ ಯೂತ್ ಎಲ್ಲ ಯೂತ್ಗಳನ್ನೆಲ್ಲ ಕರ್ಕೊಂಡೋಗಿ ಮೀಟಿಂಗ್ ಮಾಡಿ, ನಿಮ್ಮ ನಾವೆಲ್ಲ ಸುಧಾಕರ್ ಹತ್ರ ಕರ್ಕೊಂಡು ಹೋದ್ರಿ. ಸುಧಾಕರ್ ಒಪ್ಪಲಿಲ್ಲ ಯಜಮಾನರು, ಏ ಬೇಡಪ್ಪ ಇವರೆಲ್ಲ ಅಂದರು. ಆಮೇಲೆ ಹೆಂಗಸರು ಲಾರಿ ತುಂಬ್ಕೊಂಡೋಗಿ ನಾವು ಅಲ್ಲಿ ಬಿಟ್ಟ ಮೇಲೆ ಯಜಮಾನ್ರು ಒಪ್ಕೊಂಡು ಆಮೇಲೆ ನಿಮ್ಗೆ ಬಿ ಫಾರ್ಮ್ ಕೊಟ್ಟಿದ್ದು. ಬಿ ಫಾರ್ಮ್ ಕೊಟ್ಮೇಲೆ ಗೆದ್ದ ಮೇಲೆ ನಿಮ್ಗೆ ಎಂದರೆ ಒಂಥರ ಫೇಮಸ್ ಆಗಿದ್ದು, ಬಲ್ಲಾಪಕ್ಕ ಶಹರ ಅನ್ನೋದು ಫೇಮಸ್ ಆವಾಗ ನೀವು. ಅದಕ್ಕೆ ಮುಂಚೆ ಏನು ಫೇಮಸ್ ಆಗಲಿಲ್ಲ. ಎರಡು ಸತಿ ನಾವು ನಿಮಗೆ ನಾಮಿನಿ ನಾನು ಹಾಕಿದ್ದೀನಿ ನಿಮಗೆ ನಾಮಿನಿ ಎರಡು ಸತಿ. ಮೂರನೇ ಸತಿ ಇಲ್ಲ, ನಮಗೆ ನಿಮ್ಗೆ ಸೆಟ್ ಆಗಲಿಲ್ಲ, ನಾನು ದೂರ ಬೇರೆ ಕಡೆ ಇದ್ದೆ ನಾನು. ಬೇರೆ ಬೇರೆ ಯಾಕಂದರೆ ಬೇರೆ ರಾಜಕೀಯ ಇನ್ನೊಂದು ಕಡೆ ಇರಲಿಲ್ಲ, ನನ್ನ ಇಷ್ಟ ಆಗಿಲ್ಲ, ನಾನು ಬರಲಿಲ್ಲ ಜೊತೆಯಲ್ಲಿ, ಆಯಿತಾ? ಇವಾಗ ನೀವು ಎಂತ ಇದ್ದೀರಾ ಗಲಾಟೆಗೆ? ಯಾವ ಗಲಾಟೆ ಆಗಿದೆ? ಏನು ಗಲಾಟೆ ಆಗಿದೆ ನಿಮ್ಮ ನಾ ಯಜಮಾನ್ರಿಂದ? ಏನಿಲ್ವಲ್ಲ. ಇನ್ನು ನಮ್ಮ ಏರಿಯಾಗೆ ಒಳ್ಳೆ ಕೆಲಸ ಆಗಿದೆ. ನೀರಿಗೆ ಇವಾಗ ಮೋನ ಹೇಳ್ದಂಗೆ ಗಾಂಧಿನಗರ, ಕರ್ಪಲ್ಲಿ, ಉಲ್ವಾಡಿ, ಬುರ್ಮಪಲ್ಲಿ ನೀರಿಗೆ ಹೋಗ್ತಾ ಇದ್ವಿ, ಆ ನೀರು ಕೊಟ್ಟರು. ರೋಡ್ಗಳು, ಮನೆಗಳು, UGD line ಪ್ರತಿಯೊಂದು ಕೊಟ್ಟರು. ಇವಾಗ ನೋಡಿ ಮತ್ತೆ 150 ಕೋಟಿ ಹಾಕಿದ್ದಾರೆ ಏನೋ UGD ಲೈನ್ಗೆ, ಪೈಪ್ ಲೈನ್ಗೆಲ್ಲ. ನೀವು ಯಾವತ್ತು 10 ರೂಪಾಯಿ ಏನೋ ತಂದಾಕಿದ್ದೀರಾ? ಇವಾಗ ಸುಮ್ಮನೆ ಸುಮ್ಮನೆ ಇಲ್ಲಿ ಹೇಳ್ಬಾರ್ದು. ಯಾಕಂದರೆ ನೀವು ಇಲ್ಲಿ ಗೆದ್ಕೊಂಡು ನಮ್ಮ ಹೆಸರು ಹೇಳ್ಕೊಂಡು, ನನ್ನ ಹೆಸರು ಹೇಳ್ಕೊಂಡು ನೀವು ಬಿ ಫಾರ್ಮ್ ನಂಗೆ ಕೊಡೋ ಬಿ ಫಾರ್ಮ್ ನೀವು ಇದು ಕಿತ್ಕೊಂಡು ನಾನು ಹೆಂಡ್ತಿ ಬೇಕು ಅಂತ ಇಸ್ಕೊಂಡು ಹೋಗಿ ಬೇರೆ ಇಲ್ಲಿ ಗೆದ್ಕೊಂಡು ಬೇರೆ ಪಾರ್ಟಿಗೆ, ಇಲ್ಲಿ ಗೆದ್ಕೊಂಡು ಬೇರೆ ಪಾರ್ಟಿಗೆ ಹೋಗ್ರಿ ನೀವು. ನಾವು ಯಾವತ್ತೂ ಹೋಗಲಿಲ್ಲ. ನಾವು ಇರೋದು ಅಲ್ಲೇ, ನಾವು ಸಾಯೋದು ಅಲ್ಲೇ, ಬದುಕೋದು ಅಲ್ಲೇ, ಒಂದೇ ಪಾರ್ಟಿ ನಾವು, ಪಾರ್ಟಿ ಪಾರ್ಟಿನೇ, ಬೇರೆ ಕಡೆ ನಾವು ಹೋಗಲ್ಲ ಅಂಥವ್ರಲ್ಲ ನಾವು. ಯಾಕೆಂದರೆ ಅವ್ರ ಮೇಲೆ ನಮ್ಮ ನಂಬಿಕೆ ಇದೆ ಸುಧಾಕರ್ ಮೇಲೆ. ನಿಮ್ಗೆ ಇದೆಯಲ್ಲ, ನಿಮ್ಗೆ ಹೇಳ್ಬೇಕಂದ್ರೆ ನೀವು ಬೇರೆ ಥರ ಆಲೋಚನೆ ಮಾಡ್ಕೊಂಡು ನೀವು ಹೋಗಿರೋದು, ನಾವು ಆ ಥರ ಹೋಗಲ್ಲ.
ನೋಡೋಣ, ಮುಂದಕ್ಕೆ ದೇವರಿದ್ದಾನೆ. ಈ ಥರ ಯಾವತ್ತು ಸುಳ್ಳು ಹೇಳ್ಬಾರ್ದು ಒಬ್ಬರ ಮೇಲೆ. ಯಾಕಂದರೆ ನಮಗೆ ಬಾಯಿ ಇದೆ ಅಂತ ಏನು ಹೇಳಿದ್ರೆ ಅದು ಚೆನ್ನಾಗಿ ಹೇಳಿ, ಯಾರಿಗಾನ ಆಗಲಿ ಪಾಪ. ಯಾಕಂದರೆ ಇವತ್ತು ನೋಡೋಕ್ಕೆ ಹೇಳಕ್ಕೆ ಕೇಳೋಕ್ಕೆ ಚೆನ್ನಾಗಿರ್ತದೆ, ಮುಂದಕ್ಕೆ ಮೋಸ ಅದು ಯಾವತ್ತೂ ಆಗಲಿ, ಸುಳ್ಳು ಸುಳ್ಳೇ ಅದು ಯಾವತ್ತೂ ಆಗಲಿ.
ಅಷ್ಟೇನಾ?
哎，这不还去吧？这看到看到谁的？我感觉，我问还个什么？
ಮುಂದೆ ಇದ್ರೆ ನಾವು ಇಲ್ಲೇ.